ಸರಿ, ಕರಸೇವಕರು ಬಂಧನದಲ್ಲಿ ಬಿಜೆಪಿ ಒಂದು ರೀತಿ ರಾಜ್ಯದ
ನೋಡಿ, ಅದು ಕಾಕತಾಳೀಯ ಅಷ್ಟೇ. ಪ್ರತಿಯೊಂದು ಪೊಲೀಸ್ ಸ್ಟೇಷನಲ್ಲಿ ಲಾಂಗ್ ಪೆಂಡಿಂಗ್ ಕೇಸಸ್ ಅಂತೇಳಿ ಒಂದು ರಿಜಿಸ್ಟರ್ ಬರೆದು ಅದರಲ್ಲಿ ಹಾಕ್ಬಿಡ್ತಾರೆ. ಅದನ್ನ ತಿರ್ಗಿ ಯಾರು ನೋಡೋದಿಲ್ಲ, ಗೊತ್ತಾಯ್ತಾ? ಯಾವ ಪೊಲೀಸ್ ಸ್ಟೇಷನಲ್ಲಿ ನಡೆಯುವಂಥದ್ದು ಒಂದು ಕ್ರಿಯೆ ನಾನು ಹೇಳ್ತಕ್ಕಂಥದ್ದು. ಅಲ್ಲಿ ಸೇರಿದಾಗ ಆ ಕೇಸಸ್ಸನ್ನ ಯಾಕೆ ಇಟ್ಕೊಂಡಿದ್ದೀರಿ ಅಂತೇಳಿ ಅವ್ರ ಹೈಯರ್ ಆಫೀಸರ್ಸು ಅವರು ಇವರು ಅಲ್ಲಿ ಬೆಂಗಳೂರಲ್ಲಿ ಮಂತ್ಲಿ ಮೀಟಿಂಗ್ನಲ್ಲಿ SPಗಳೆಲ್ಲ ಹೋಗ್ತಾರೆ, ಅಲ್ಲಿ ಕೇಳ್ತಾರೆ ಲಾಂಗ್ ಪೆಂಡಿಂಗ್ ಕೇಸಸ್ಸಲ್ಲಿ ಎಷ್ಟಿದ್ದಾವೆ, ಅವೇನು ಮಾಡಿದ್ದೀರಿ ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ಈ ಥರ ಕೇಸಸ್ಗಳನ್ನ ಅದು ರಿಓಪನ್ ಆಗಿ ಬಂದಿರ್ಬೋದು ಅಷ್ಟೇ. ಈಗ 20 ವರ್ಷದಿಂದ ಯಾಕೆ ಇಟ್ಕೊಂಡಿದ್ದೀಯ ಅಂತ ಕೇಳ್ತಾರೆ ಅಂತೇಳಿ ಅಲ್ಲಿ ಸ್ಟೇಷನಲ್ಲಿರೋ ಸ್ಟೇಷನ್ ಹೌಸ್ ಆಫೀಸರು ಅವರು ಅದನ್ನು ಕ್ರಮ ತಗೊಳ್ಳೋವಂಥ ಪ್ರಯತ್ನ ಮಾಡಿರ್ಬೋದು. ಅವರು ಆ ಪ್ರಯತ್ನ ಮತ್ತು ಈಗ 22ನೇ ತಾರೀಕು ರಾಮನ ಏನು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು, ಈ ಒಂದು ಸಮಯ ಅದೊಂದು ಕಾಕತಾಳೀಯ ಅಷ್ಟೇ.
ರಾಮ ಮಂದಿರ ಉದ್ಘಾಟನೆ.
ಅದು ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಹಿಂದೂಗಳನ್ನು ಟಾರ್ಗೆಟ್ ಮಾಡಲಾಗಿದೆ ಅಂತಕ್ಕಂಥದ್ದು ಬಿಜೆಪಿ ನಾಯಕರ ಆರೋಪ.
ಯಾ ಹಿಂದೂಗಳ್ರಿ, ನಾವೇನು ಹಿಂದೂ ಅಲ್ವೇ, ನಡೀರಿ ನೀವು ಸರಿಗೆ.
ನಾನು ಕರಸೇವಕ
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ ಬಿಜೆಪಿ ಅವರು.
ಆಯಿತು, ಮಾಡಲಿ.
ಮಾಜಿ ಸಚಿವರುಗಳೆಲ್ಲ ಧರಣಿ ಮಾಡ್ತಿದ್ದಾರೆ.
ಈಗ ನೋಡಿ, ರಾಜಕಾರಣ ಮಾಡಲಿಕ್ಕೆ ಏನಾದ್ರು ಒಂದು ಇಶ್ಯೂಸ್ ಬೇಕು. ಒಂದು ಇಶ್ಯೂ ಸಿಕ್ಕಿದೆ, ಒಂದು ರಾಜಕಾರಣ ಮಾಡ್ತಾರೆ. ಮಾಡೋದಕ್ಕೆ ಯಾರ್ದೇನು ಆಕ್ಷೇಪಣೆ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಯಾರು ಯಾವ ಇಶ್ಯೂ ಮೇಲೆ ಬೇಕಾದರೂ ಅವರು ಹೋರಾಟ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಮಾಡಲಿ, ಸಂತೋಷ. ಅದ್ರದ್ದು ಏನು ತಪ್ಪೇನಿಲ್ಲ. ಅವರು ಏನಾದರೂ ಹೇಳ್ತಕ್ಕಂಥದ್ರಲ್ಲಿ ಸತ್ಯಾಂಶಗಳಿದ್ದರೆ, ನಾವೇನಾದ್ರು ತಪ್ಪು ಮಾಡಿದ್ರೆ ಅದನ್ನು ನಾವು ತಿದ್ದುಕೊಳ್ತೀವಿ ನಾವು.
ನಾರಾಯಣಗೌಡರು.
ಸರಿ, ಕರಸೇವಕರು ಬಂಧನದಲ್ಲಿ ಬಿಜೆಪಿ ಒಂದು ರೀತಿ ರಾಜ್ಯದ.
ನೋಡಿ, ಅದು ಕಾಕತಾಳೀಯ ಅಷ್ಟೇ. ಪ್ರತಿಯೊಂದು ಪೊಲೀಸ್ ಸ್ಟೇಷನಲ್ಲಿ ಲಾಂಗ್ ಪೆಂಡಿಂಗ್ ಕೇಸಸ್ ಅಂತೇಳಿ ಒಂದು ರಿಜಿಸ್ಟರ್ ಬರೆದು ಅದರಲ್ಲಿ ಹಾಕ್ಬಿಡ್ತಾರೆ. ಅದನ್ನ ತಿರ್ಗಿ ಯಾರು ನೋಡೋದಿಲ್ಲ, ಗೊತ್ತಾಯ್ತಾ? ಯಾವ ಪೊಲೀಸ್ ಸ್ಟೇಷನಲ್ಲಿ ನಡೆಯುವಂಥದ್ದು ಒಂದು ಕ್ರಿಯೆ ನಾನು ಹೇಳ್ತಕ್ಕಂಥದ್ದು. ಅಲ್ಲಿ ಸೇರಿದಾಗ ಆ ಕೇಸಸ್ಸನ್ನ ಯಾಕೆ ಇಟ್ಕೊಂಡಿದ್ದೀರಿ ಅಂತೇಳಿ ಅವ್ರ ಹೈಯರ್ ಆಫೀಸರ್ಸು.